ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಟ ರಮೇಶ್ ಅರವಿಂದ್ ಹಾಗೂ ನಟಿ Sudharani ಕಾಂಬಿನೇಷನ್ನಲ್ಲಿ ಮೂಡಿಬಂದ ಚಿತ್ರಗಳು: ಗಂಡ ಮನೆ ಮಕ್ಕಳು 1988ರಲ್ಲಿ ತೆರೆಕಂಡಿತು. ಪಂಚಮ ವೇದ 1996ರಲ್ಲಿ ತೆರೆಕಂಡಿತು. ವರಗಳ ಬೇಟೆ 1990ರಲ್ಲಿ ತೆರೆಕಂಡಿತು. ವಸಂತಕಾಲ ಪರವಾಯಿ 1992ರಲ್ಲಿ ತೆರೆಕಂಡಿತು. ಮೌನ ಮೋಳಿ 1992ರಲ್ಲಿ ತೆರೆಕಂಡಿತು. ಶ್ರೀಗಂಧ 1995ರಲ್ಲಿ ತೆರೆಕಂಡಿತು. ಅರಗಿಣಿ 1995ರಲ್ಲಿ ತೆರೆಕಂಡಿತು. ಅನುರಾಗ ಸಂಗಮ 1995ರಲ್ಲಿ ತೆರೆಕಂಡಿತು. ಬಾಳೊಂದು ಚದುರಂಗ 1995ರಲ್ಲಿ ತೆರೆಕಂಡಿತು. ಆಕ್ಸಿಡೆಂಟ್ 2008ರಲ್ಲಿ ತೆರೆಕಂಡಿತು. ನಟ ರಮೇಶ್ ಅರವಿಂದ್ ಹಾಗೂ ನಟಿ Sudharani ನಟಿಸಿರುವ ಚಿತ್ರಗಳಲ್ಲಿ ನಿಮಗೆ ಯಾವ ಚಿತ್ರ ಇಷ್ಟವಾಯಿತು comment ಮೂಲಕ ತಿಳಿಸಿ. ಇದಿಷ್ಟು ನಟ ರಮೇಶ್ ಅರವಿಂದ್ ಹಾಗೂ Sudharani ಕಾಂಬಿನೇಷನ್ನಲ್ಲಿ ಮೂಡಿಬಂದ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.